ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಅಲ್ಲಿ ನಮ್ಮ ಮಮ್ಮಿಯಾರು ಏನೋ ಸ್ವೀಟ್ ಮಾಡಕತ್ತಾರ ಅಂದ್ರೆ ಮತ್ತು ಅದು ಯಾರಿಗಂದ್ರೆ ಹೇಳ್ತೀನಿ ರೀ. ಈಗ ನೋಡ್ರಿ, ನಮ್ಗೆ ಯೂಟ್ಯೂಬ್ ಪೇಮೆಂಟ್ ಬಂದೈತೆ ಅಲ್ರಿ. ನಮ್ಮ ಶಾಲೆಗೆಲ್ಲ ಫ್ರೆಂಡ್ಸು ಕೇಳಾಕತ್ತಾರ್ರಿ, ನಿಮ್ಗೆ ಯೂಟ್ಯೂಬ್ ಪೇಮೆಂಟ್ ಬಂದೈತಲ್ಲ, ನಿಮ್ಮ ಮಮ್ಮಿ ಕಡೆಯಿಂದನ ಏನಾರ ಸ್ವೀಟ್ ಮಾಡಿಸ್ಕೊಂಬಾ ಅಂತಂದು. ನಾನು ಅದನ್ನೇ ಅಂದ್ನೆ ರೀ, ಅಂಗಡಿಯಿಂದ ಏನಾರು ಚಾಕ್ಲೇಟ್ ಏನಾರು ಕೊಡಿಸ್ತಂತ. ಆದ್ರೆ ನಮ್ಮ ಫ್ರೆಂಡ್ಸ್ ನಿಮ್ಮ ಮಮ್ಮಿ ಕೈಯಿಂದನ ನಾವು ಉಣ್ಬೇಕು ಅನ್ಸಕತ್ತೈತಿ.
ಅಂದ್ರ ವಿಡಿಯೋದಾಗ ನೋಡ್ತಾರಲ್ಲ ಅವ್ರನ್ನ ಅಡಿಗೆ ಮಾಡೋದು.
ಹಾಂ, ವಿಡಿಯೋದಾಗ ನೋಡ್ತಾರೆ ರೀ ಅವರು, ದಿನ ನೋಡ್ತಾರ ವಿಡಿಯೋನ. ನಾವು ಬಿಟ್ಟಿದಂಥ ವಿಡಿಯೋ ರೀಲ್ಸ್ ಎಲ್ಲ ನೋಡ್ತಾರೆ ರೀ. ಹಂಗಾಗಿ ಅವರು ನಿಮ್ಮ ಮಮ್ಮಿ ಕೈಯನ್ನ ಅಡುಗೆ ಉಣ್ಣಂಗೆ ಅನ್ಸೈತಿ, ಈಗ ಸ್ವೀಟ್ ಮಾಡ್ಕೊಂಬ ಏನಾರ ಅಂದ್ರಿ. ಅದಕ್ಕಾಗಿ ನಮ್ಮ ಮಮ್ಮಿಯಾರು ಇವತ್ತು ಕ್ಯಾರೆಟ್ ಹಲ್ವ ಮಾಡಾಕತ್ತಾರೆ. ಅದನ್ನು ನಾನು ತೊಗೊಂಡೋಗಿ ಕೊಡ್ತೀನಿ ರೀ ಅವ್ರಿಗೆ. ಮತ್ತು ಯೂಟ್ಯೂಬ್ ಪೇಮೆಂಟ್ ಬಂದಿತ್ತಲ್ಲ ರೀ, ಅದಕ್ಕೆ ನಮ್ಮ ಫ್ರೆಂಡ್ಸಿಗೆ ನಮ್ಮ ಮಮ್ಮಿ ಕಡೆಯಿಂದ ಸ್ವೀಟ್ ನೋಡ್ರಿ. ಮಮ್ಮಿ, ಕ್ಯಾರೆಟ್ ಹಲ್ವ ಮಾಡಾಕತ್ತ್ಯಾ?
ಹ್ಞೂ. ಹ್ಞೂ, ರೆಡಿ ಆಗಕತ್ತೈತಿ ನೋಡಮ್ಮ.
ಹಾಂ.
ಫುಲ್ ರೆಸಿಪಿ ತೋರಿಸಿಲ್ರಿ ಫ್ರೆಂಡ್ಸ, ಯಾಕಂತಂದ್ರೆ ಸ್ವಲ್ಪ ಅರ್ಜೆಂಟ್ ಇತ್ತು ರೀ, ಟೈಮ್ ಆಗೈತಿ. ಟೈಮ್ ಏಳು ಗಂಟೆ ಆಗೈತ್ರಿ ಈಗ. ಅದೇ ಇನ್ನು ಸ್ನಾನ ಮಾಡ್ಬೇಕು ಇವರು.
ಹ್ಞೂ.
ಎಲ್ಲ ಡ್ರೈ ಫ್ರೂಟ್ಸನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ತುಪ್ಪ ಹಾಕೀನಿ, ಸಕ್ರೆನ ಹಾಕೀನಿ. ಈಗ ಸ್ವಲ್ಪ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಬೇಕಂತ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ ಹೆಚ್ಚೈತಿ. ಈಗ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಫಸ್ಟ್ ಇದನ್ನ ಬಗೆಹರ್ಸಿದ್ನಿ ಅಂತಂದ್ರೆ ಇದಿಲ್ಲ, ಏನು ಉಪ್ಪಿಟ್ಟು ಭಾಳ ತಗಲ್ಲ.
ಹ್ಞೂ. ಹ್ಞೂ. ಮಮ್ಮಿ, ನೀರಾಗ ಮಾಡ ಉಪ್ಪಿಟ್ಟು ಮೆತ್ತಗ.
ಹ್ಞೂ ಹ್ಞೂ ಇದು ಗಮಸ್ತೈತಿಲ್ಲ, ಇದು ಗಮಸ್ತೈತಿಲ್ಲ.
ಹ್ಞೂ ಪೇ. ಹ್ಞೂ. ಈಗ ನಾವು ಸ್ನಾನ ಮಾಡಿ ಉಪ್ಪಿಟ್ಟು ತಿಂದು ಇದನ್ನ ಕಟ್ಗಿಂದ ಹೋಕ್ಕಿವಿ ನೋಡ್ರಿ.
ಹ್ಞೂ.
ಈಗ ನಮ್ಮ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವ್ರಿ. ಮತ್ತು ಈಗ ಸಾಲಿ ರಜೆ ಕೊಡ್ತ್ರಿ ಈಗ, ಮತ್ತೆ ಆಗಲ್ರಿ. ಅದಕ್ಕೆ ನಮ್ಮ ಮಮ್ಮಿಯರು ಇವತ್ತು ಮಾಡ್ತೀನಿ ತೊಗೊಂಡೋಗಂದ್ರಿ.
ಅವರು ವಿಡಿಯೋದಾಗ ನೋಡ್ತಾರಲ್ರಿ ಫ್ರೆಂಡ್ಸ, ನಿಮ್ಮ ಮಮ್ಮಿ ಜೋಡಿ ಏನಾರ ನಿಮ್ಮ ಮಮ್ಮಿ ಕೈಯಾರ ಮಾಡ್ಸ್ಕೊಂಬರ್ಲೆ ಅಂತಂದು ಅಂತಾರಲ್ರಿ ನಮ್ಮ ಸೌಮ್ಯಾಗ.
ಅದಕ್ಕೆ
ಅದಕ್ಕೆ ನಾನೇನು ಸೌಮ್ ಸೌಮ್ಯ ಬಂದು ಅಂದ್ಲ, ಮಮ್ಮಿ ಏನು ಮಾಡ್ತಿ ಮಮ್ಮಿ, ಶಿರಾ ಮಾಡಿಬಿಡು ಅಂದ್ಲ. ಇಲ್ಲಿ ತಡಿಯವ್ವ, ಕ್ಯಾರೆಟ್ ಹಲ್ವ ಮಾಡೋಣ, ನಾವು ಭಾಳ ದಿನ ಆಗೈತೆ ತಿನ್ಲಾರ್ದ ಅಂತಂದೆ. ಮಾಡಾಕತ್ತೀವಿ ನೋಡ್ರಿ. ಹೊರ್ಗೆ ಹೋಗು ಹೊರ್ಗೆ.
ಹ್ಞೂ. ಈಗ ಬರ್ರಿ, ಹೊರಗೆ ಹೋಗೋಣ.
ಕಟ್ ಮಾಡ್ಬೇಡ ಹಂಗೆ ತಗೋ.
ಹ್ಞೂ. ಇದು ಇದು ನಮ್ಮ ತಂಗಿ ತಲೆ ಹೋಗ್ತಾಳ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ ವಾತಾವರಣ, ತಣ್ಣಗೈತ್ರಿ. ಇನ್ನು ಈಗ ಬಿಸಿಲು ಐತ್ರಿ. ಹಾಲು ಬಂದವ್ರಿ, ತಗೋಬೇಕ್ರಿ ಈಗ ಹಾಲು.
ಬರ್ರಿ ಒಳಗೆ ಹೋಗೋಣ. ಈಚೆ ಕಡೆ ಚಾ ಇಡ್ತಾಳೆ. ಮೊದ್ಲನ ಒಂದು ಸ್ವಲ್ಪ ಚಾ ಬೇಕು ರೀ. ಚಾ ಇರ್ಲಿಕ್ಕಂದ್ರೆ.
ನಮ್ಮ ಮಮ್ಮಿಗೆ ಏನಾರ ಇಲ್ರಿ ಅಡ್ಗೆ, ಚಾ ಬೇಕ್ರಿ, ಚಾ ಬೇಕ್ರಿ ಫಸ್ಟ್.
ಹ್ಞೂ
ಒಮ್ಮೆ ಲಾಲದವ್ರು ಕೊಡು.
ಈಗ ನೋಡ್ರಿ, ಹಾಲು ಅರ್ಧಕ್ಕಕತ್ತಾಳ, ಅದಕ್ಕೆ ಚಾ ಕಿಡ್ತಾಳೆ. ಈಗ ಅಲ್ಲಿ ಹೊಗೆ ಹಾಕಕತ್ತೈತ್ರಿ ಒಲಿ. ಈಗ ನಾನು ಇದ್ರ ಬಿಜಿ ಆಗ್ಬಿಟ್ಟೀನಿ. ಸ್ವಲ್ಪ ಅಲ್ಲಿ ಉರ್ಬೇಕು ನೋಡ, ಹೊಗಿ ತುಂಬಿಡ್ತದೆ.
ಹ್ಞೂ.
ನಮ್ಮ ಅಪ್ಪನ ಬರಲಿ. ಸಾಕು ಸಾಕು, ಭಾಳ ಹಾಕ್ಬೇಡ ನೀರನ್ನ.
ಅಕ್ಕಿಗೆ ಆಗಲ್ಲ ಅದ.
ಮಸ್ತ್ ಅಂದ್ರೆ ಮಸ್ತ್ ಕುದ್ದೈತೆ ನೋಡ್ರಿ.
ಇಲ್ಲ.
ಹ್ಞೂ, ಎಲ್ಲ ಎಷ್ಟು ಚಂದ ಕುದ್ದೈತೆ ನೋಡ್ರಿ. ಹಾಕಿ ಚಪ್ಪಡಿ ಸಕ್ಕರೆ ಹಾಕ್ಬಿಡಪ್ಪ. ನೋಡ್ರಿ, ಇಟ್ಟು ನೋಡಿ ಚಾಕಿ. ಈಗ ಇದಂತ್ರ ಘಮ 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 ಅನ್ನಕತ್ತೈತಲ್ಲ.
ಹ್ಞೂ.
ಡ್ರೈ ಫ್ರೂಟ್ಸ್ ಎಲ್ಲ ಹಾಕೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಕುದ್ಬಿಟ್ಟೈತಿ. ಈಗ ಬೆಣ್ಣೆ ಥರ ಆಗೈತೆ ನೋಡ್ರಿ. ಹಾಲ್ಯಾಗ ಅರ್ಧ ಲೀಟ್ರ್ ಹಾಲು ಹಾಕೀನಿ ರೀ. ಮತ್ತು ಅರ್ಧ ಲೀಟ್ರ್ ಕ್ಯಾರೆಟ್ ಇದ್ವಾ ರೀ. ಇದು ಸಾರಿ ಸಾರಿ ಅರ್ಧ ಕೆ ಜಿ, ಸಾರಿ ಸಾರಿ ಅರ್ಧ ಕೆ ಜಿ ಇದ್ದವು ರೀ.
ಇದು ಅರ್ಧ ಕೆ ಜಿ.
ಹಂಗಾಗಿ ಸ್ವಲ್ಪ ನನಗೆ ಚಮಚ ತಿರ್ವಾಕ ವೈನ್ ಆಗವಲ್ತು ರೀ. ಮೊನ್ನೆ ಒಂದು ಮುರಿದು ಇಟ್ಬಿಟ್ಟೀನಿ, ತರ್ಬೇಕು. ಎಲ್ಲರೂ ಚಹಾ ಕುಡಿಯೋಕೆ ಬರ್ರಿ ಹ್ಞೂ.
ನಮ್ಮನೆಗೆ.
ಇವತ್ತ ಬುಧವಾರ ಅಲ್ರಿ, ಹಂಗಾಗಿ ತೆಲಿದಿಲ್ರಿ ಅವ್ರಿಗೆ. ಬ ಒಂದ ಜಡಿ.
ಹ್ಞೂ, ಒಂದೇ ಜಡಿ ಮತ್ತು ಕಲರ್ ಡ್ರೆಸ್ ಬಂದದ.
ಹ್ಞೂ ಹ್ಞೂ ಉಪ್ಪಿಟ್ಟು ಮಾಡಕ್ಕೆ ಪುಟ್ಟಿ ಕೊಟ್ಟು ಬಿಡ್ತೇವೆ. ಹಾಂ, ಬಂದು ತಡಿ, ಪುಟ್ಟಿ ಕೊಟ್ಬಿಡು.
ಹ್ಞೂ.
ಇನ್ನು ಕೆಳಗೆ ಇಳಿಸ್ತೀನಿ ರೀ, ಆಮೇಲೆ ಸಿಗುತ್ತೆ ನಿಮ್ಗೆ. ಉಪ್ಪಿಟ್ಟಿಗೆ ಇಟ್ಟಿನಿ ನೋಡ್ರಿ. ಸಣ್ಣ ಪಾತ್ರೆ ಇದು ಪುಟ್ಟ ಮಾಡಾಕತ್ತೀನಿ ರೀ. ಸುಮ್ಮನೆ ತಿನ್ನಲ್ಲ ಬಿಡಲ್ರಿ ಫ್ರೆಂಡ್ಸ್, ಅದನ್ನ ತೆಕ್ಕಿ ಮಾಡ್ಕೇಸಿ ನೋಡ್ರಿ. ಮಸ್ತ್ ಚಾ, ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಈಗ ನೋಡ್ರಿ, ಈಗ ಅಮ್ಮಾರು ನಿಂತಾರ್ರಿ. ಈ ಸ್ನಾನ ಮಾ ನೀರು ಕೆನ್ಕತ್ತಾರ್ರಿ. ಮುಂಜಾನೆ ಹಿಂಗತ್ತಾರ ಇರ್ತೈತ್ರಿ ಫ್ರೆಂಡ್ಸ್. ಅದಕ್ಕೆ ನಾನು ಎಲ್ಲರೂ ಹೋಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ. ಯಾಕಂತಂದ್ರೆ ಮುಂಜಾನೆ ಒಂದು ಸ್ವಲ್ಪ ನಮ್ಮ ಮನ್ಯಾಗ ತಲೆ ತಿನ್ನಕತ್ತಿ ಬಿಡ್ತಾರೆ ನನಗೆ.
ಮಮ್ಮಿ ಅಪ್ಪನ್ನ, ಮಮ್ಮಿ ಡ್ಯಾಡಿ ಬರ್ನ.
ಬನ್ನ ಬನ್ನ ಇಲ್ಲಿ ಒಂದು ತೆಂಬಿಗೆ ನೀರು ಕೊಡ ಯಾವತ್ತು ಕಾಕಕ್ಕೆ.
ಹ್ಮ್.
ಇನ್ನೊಂದು ತೆಂಬಿಗೆ ಕೊಟ್ಟು ಇರಲ್ಲ ಅವಕ್ಕಲ್ಲ ಅಷ್ಟೇ ಇರಲ್ಲ. ಘಾಟಾಗೈತೆನ? ಘಾಟಾಗೈತ್ರಿ ಫ್ರೆಂಡ್ಸ್.
ಈಗ ನೋಡ್ರಿ, ನಮ್ಮದು ಬೆಳಗಿನ ನಾಷ್ಟ ರೆಡಿ ಆಗೈತ್ರಿ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ತಂಗಿ ನಾಷ್ಟ ಮಾಡಕತ್ತಾರ. ಇಲ್ಲೇ ನಮ್ಮ ಮಮ್ಮಿಯರು ನಮ್ಗೆ ಬಾಕ್ಸಿಗೆ ಕ್ಯಾರೆಟ್ ಹಲ್ವಾ ಹಾಕಿ ಕೊಡಕತ್ತಾರ. ಇಲ್ಲಿ ಉಪ್ಪಿಟ್ಟು.
ಪೇಮೆಂಟ್ ಬಂದೈತೆ ನಿಮ್ಗೆ, ಮತ್ತು ನಮ್ಗೇನು ಸ್ವೀಟ್ ಇಲ್ಲ ಅಂತ ಕೇಳಿದ್ರಂತೆ ರೀ. ಅದಕ್ಕೆ ಕ್ಯಾರೆಟ್ ಹಲ್ವಾ ಮಾಡ್ಸ್ಯಾಳ್ರಿ ಅವ್ರ ಮಮ್ಮಿ ಕೂಡ. ಶಾಲೆಗೆಲ್ಲ ಕೊಡ್ತಾರಂತ ಹೋಗಿ. ಅದಕ್ಕೆ ಕ್ಯಾರೆಟ್ ಹಲ್ವಾ ಮಾಡ್ಸ್ಯಾಳ್ರಿ ಅವ್ರ ಅವ್ವನ ಕೂಡ.
ಯಾರು ಕೂಡ?
ಅವ್ರ ಅವ್ವನ ಕೂಡ.
ಅವ್ವ.
ಈಗ ನೋಡ್ರಿ, ಎಲ್ಲರೂ ಶಾಲಿಗೆ ಹೋದ್ರು ಅಂದ್ರೆ ಟೈಮ್ ಆಗಲ್ಲ, ಹನ್ನೆರಡು ಆಗೈತಿ. ಸಾರು ಮಾಡಿ ನೋಡ್ರಿ, ಬ್ಯಾಳೆ ಸಾರು. ಅವ್ರ ಶಾಲಿಗೆ ಹೋಗಿಂದ ನಾ ಸ್ನಾನ ಮಾಡಿ ಬಟ್ಟೆ ತೊಳೆದು ಹಾಕಿ ಇವತ್ತು ಅನ್ನ ಸಾರು ಮಾಡ್ಬೇಕಂತ ಮಾಡೇನಿ ರೀ. ರೊಟ್ಟಿ ನೋಡ್ಬೇಕು, ಅನ್ನ ಸಾರು ಉಣ್ತಾರೆ ಏನು ಮಾಡ್ತಾರೆ. ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ಜಡ ಆಗೈತ್ರಿ, ಮಕ್ಕೊಂದಾರ ಅವರು. ನೋಡ್ಬೇಕು ಏನು ಮತ್ತು ಅವ್ರು ರೊಟ್ಟಿ ಮಾಡಂತಂದ್ರೆ ಮಾಡ್ತೀನಿ ರೀ, ಇಲ್ಲ ಅಂತಂದ್ರೆ ಸಾರಂತ್ರ ಮಸ್ತ್ ರೆಡಿ ಆಯ್ತು ನೋಡ್ರಿ. ಒಂದು ಚಟ್ನಿ ಮತ್ತು ಸಾಂಬಾರು ನೋಡಿರಿ, ಬಿಸಿ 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 ಸಾಂಬಾರು ಸೂಪರ್ ಅಂದ್ರೆ ಸೂಪರ್ ರೀ. ಸ್ವಲ್ಪ ನಾನು ನೀರು ನೀರು ಮಾಡೀನಿ ರೀ. ಅನ್ನನ ಹೊಳ್ಳಕತ್ತಿ ನೋಡ್ತೇನೆ ರೀ. ಈಗ ಇದ್ರ ಮ್ಯಾಗ ಪ್ಲೇಟ್ ಮುಚ್ತನ ಕೇಳ್ತೀನಿ ರೀ ನಮ್ಮ ಯಜಮಾನ್ರನ್ನ. ಅದು ಇನ್ನೊಂದು ಸ್ವಲ್ಪ ಕ್ಯಾರೆಟ್ ಹಲ್ವಾ ಐತ್ರಿ ಇನ್ನು. ಇಲ್ಲ ಅದು ನಾನು ಸ್ವಲ್ಪ ಉಂಡು ಮ್ಯಾಗ ಅನ್ನ ಸಾರು ಉಂಡು ಬಿಡ್ತೀನಂದ್ರೆ ಮಾಡಲ್ಲ ರೀ, ಇಲ್ಲ ಒಂದು ನಾಲ್ಕು ಮಾಡಂತಂದ್ರೆ ಮಾಡ್ತೇನೆ ರೀ. ಸಾಂಬಾರು ಅಂತೂ ಸೂಪರ್ ಆಗೈತೆ ನೋಡಿ. ಒಂದು ಚಟ್ನಿ ಕಲ್ಸ್ಕೊಂಡು ಉಂಡು ಬಿಟ್ರೆ ಬಿಸಿ ಅಂದಕ್ಕೆ ಸೂಪರ್ ರೀ.